ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಇದ್ರ ಬಗ್ಗೆ ವಿಡಿಯೋ ಮಾಡಕ್ಕೆ ಕುಂತಿರ್ಬೇಕು ಅಕ್ಕ ಅಂತ ಅನ್ಕೋತಿರ್ಬೇಕು. ನಿನ್ನೆ ಮೊನ್ನೆನ ನಾನು ಸೀರೆ ಕಲೆಕ್ಷನ್ ತೊಗೊಂಬಂದೆಲ್ಲ, ಅದ್ರಾಗ ಎಷ್ಟು ಸೇಲ್ ಆಗ್ಯಾವು, ಎಷ್ಟು ಇನ್ನೂ ಕಲರ್ಸ್ಗಳು ಅದಾವು, ಇನ್ನೊಮ್ಮೆ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಯಾಕಂದ್ರೆ ಇನ್ನೊಮ್ಮೆ ತೋರಿಸಿ ಅಕ್ಕ ವಿಡಿಯೋ ಮಾಡಿ, ಯಾಕಂದ್ರೆ ನೋಡ್ಲಾರ ನೋಡ್ತಿರ್ತಾರೆ. ಒಂದು 3 ಸೀರೆ ಆರ್ಡ್ರ್ ಬಂದಾವ್ರಿ. ಅವು ಯಾವ ತೊಗೊಂಡಾರ, ಯಾವ ಕಲರ್ ಹೋಗ್ಯಾವು, ಯಾವ ಕಲರ್ ಇಲ್ಲ, ಯಾವ ಉಳ್ದಾವ ಅಂತ ಫುಲ್ ವಿಡಿಯೋ ಡೀಟೇಲ್ ನಿಮ್ಗೆ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ನೋಡ್ಕೊಂಬನ್ನಿ ಯಾವ್ಯಾವ ಕಲೆಕ್ಷನ್ ಸಾರಿಗಳು ಅದಾವು, ರೇಟ್ ಬಂದು ಗ್ರ್ಯಾಂಡ್ ವರ್ಕ ಎಲ್ಲ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಸಿಂಪಲ್ ಇರೋದು, ವರ್ಕ್ ಗ್ರ್ಯಾಂಡಾಗಿರೋದು ಎಲ್ಲ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಇಷ್ಟು ಸೀರೆಗಳು ವಿಡಿಯೋ ಮಾಡ್ಬೇಕಂತೇಳಿ ಇಷ್ಟು ಬಾಕ್ಸ್ ಎಲ್ಲ ತೆಗೆದು ಕೇರಿ ಇಟ್ಟೀನಿ. ಮತ್ತು ಒಳ್ಳೆ ಬಾಕ್ಸ್ ಹಾಕ್ಬೇಕ್ರಿ, ಎಷ್ಟು ಕಷ್ಟ ನೋಡಿ ಸ್ನೇಹಿತರೆ. ಬಟ್ಟೆದು ಆರ್ಡ್ರ್ ಎಲ್ಲ ಆರ್ಡ್ರ್ ಬಂದು ಮ್ಯಾಗ ಅದಾವ ಸ್ನೇಹಿತರೆ, ತೋರಿಸ್ತೀನಿ ಆಮೇಲೆ. ಇವಾಗ ಇವು ನೋಡ್ಕೊಂಬರ್ರಿ, ಕಲೆಕ್ಷನ್ ನೋಡ್ಕೊಂಬರ್ರಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಆತಂದ್ರೆ ಪ್ಲೀಸ್ ಸ್ಕ್ರೀನ್ಶಾಟ್ ತೆಗೆದು ವಿಡಿಯೋ ಮ್ಯಾಗ ಬರೋ ನಂಬರ್ಗೆ ಕಳಿಸಿ. ನಾನು ಆಲ್ ಇಂಡಿಯಾನು ಫ್ರೀ ಶಿಪ್ಪಿಂಗು, ಆಲ್ ಇಂಡಿಯಾನು ಕೊರಿಯರ್ ಇರುತ್ತೆ ನೋಡಿ ಸ್ನೇಹಿತರೆ. ಬನ್ನಿ ಒಂದೊಂದು ಕಲೆಕ್ಷನ್ ತೋರಿಸ್ತೀನಂತ ಯಾವ್ದು ಅಂತ. ಇವಾಗ ಫುಲ್ ಟ್ರೆಂಡಿಂಗ್ ಅದ ನೋಡಿ, ಇವಾಗಿನ ಟ್ರೆಂಡಿಂಗ್ ಸೀರೆಗಳು ನೋಡಿ ಸ್ನೇಹಿತರೆ. ಇವಾಗ ಫುಲ್ ಟ್ರೆಂಡ್ ಅದಾವ ರೀ ಇವಾಗ ಇವು. ಇದು ಹಸಿರ ಒಳಗೆ ಕಪ್ಪು ಹಸಿರು ಐತೆ ನೋಡಿ, ಮಸ್ತ್ ಐತಿ ಸ್ನೇಹಿತರೆ. ಕ್ವಾಲಿಟಿ ಮಾತ್ರ ಮಾತಾಡೋದಿಲ್ಲ, ಕ್ವಾಲಿಟಿ ಭಾರಿ ಅದಾವು. ಫುಲ್ ವರ್ಕ, ನೀರಾಗ ಹಾಕಿರು ಏನೂ ಆಗಲ್ಲ ಈ ವರ್ಕ. ಮಸ್ತ್ ಐತೆ ನೋಡಿ ಸ್ನೇಹಿತರೆ, ಫುಲ್ ಟ್ರೆಂಡಿಂಗ್ ಒಳಗೆ ಅದಾವು, ಮಸ್ತ್ ಲುಕ್ ಕೊಡ್ತಾವು, ಮಸ್ತ್ ಸೀರೆ ನೋಡಿ ಸ್ನೇಹಿತರೆ. ಇದು ನೋಡಿ, ಬೇಕಾದ್ರೆ ಒಂದಕ್ಕಿಂತ ಒಂದು ಆಮೇಲೆ ಪೋಸ್ಟು ತೋರಿಸ್ತೀನಿ ರೀ ನಿಮಗೆ. ಒಂದಕ್ಕಿಂತ ಒಂದು ಲುಕ್ ಅದ, ಒಂದಕ್ಕಿಂತ ಒಂದು ಡಿಸೈನ್ ಮಸ್ತ್ ಅದಾವು. ಇದ್ರೊಳಗೆ ಒಂದು ಕೊರಿಯರ್ ಆಗೈತ್ರಿ. ಮತ್ತು ಈ ಥರ ನೋಡಿ, ಇವು ಟ್ರೆಂಡ್ ಅದಾವು, ಇವು ಮೂರು ಟ್ರೆಂಡ್ ಅದ ನೋಡಿ ಸ್ನೇಹಿತರೆ. ಇದು ಏನೈತೆ, ನಾನು ಈ ಥರ ಮಾರೀನ್ರಿ, ಒಂದೇ ಉಳ್ದೈತಿ, ಒಂದೇ ಪೀಸ್ ಉಳ್ದೈತಿ. ಯಾರಿಗಾದ್ರೂ ಬೇಕಾದ್ರೆ ಪ್ಲೀಸ್ ಕೊರಿಯರ್ ಹಾಕ್ರಿ. ಫುಲ್ ಮಸ್ತ್ ಐತೆ ನೋಡಿ ಸ್ನೇಹಿತರೆ ಇದು ಸೀರೆ. ಯಾಕಂದ್ರೆ ಇದು ಏನೈತೆ, ಇದು ರೀ ವರ್ಕ್ ಐತ್ರಿ. ಬರೀ 900 ರೂಪಾಯಿ ರೀ ಇವು ನಾಲ್ಕು ಸೀರೆ, ಇವು ನಾಲ್ಕು 900 ಸ್ನೇಹಿತರೆ. ಯಾಕಂದ್ರೆ ಕ್ವಾಲಿಟಿ ಮ್ಯಾಗ ಇರ್ತಾವೆ ರೀ ಇವು. ಯಾವುದೇ ಒಂದು ಕ್ವಾಲಿಟಿ ತೊಗೋರಿ, ಕ್ವಾಲಿಟಿ ಮ್ಯಾಗ 900 ರೂಪಾಯಿ ಫ್ರೀ ಶಿಪ್ಪಿಂಗ್ ರೀ. ನಾಲ್ಕು ಸೀರೆಗಳು ಕಾಣ್ತಿರ್ಬೇಕು ನಿಮ್ಗೆ. ಟ್ರೆಂಡ್ ಭಾರಿ ನೋಡಿ, ಉಟ್ಕೊಂಡ್ರು ಎಲ್ಲರ ಕುಬ್ಸ ಕಾರ್ಯಕ್ರಮ, ಲಗ್ನಕ್ಕೆ ಫೋಟೋ ಮಾತ್ರ ಮಸ್ತ್ ಬರ್ತಾವೆ ಸ್ನೇಹಿತರೆ, ಅಂತ ಲುಕ್ ಕೊಡ್ತಾವು. ಇವಾಗ ದಡಿ ಸೀರೆ ಎಲ್ಲ ಉಬ್ರಿಂದಿರ್ತಾವಲ್ಲ, ದಡಿ ಸೀರೆ ಯಾರೂ ಆ್ಯಕ್ಚುಲಿ ಉಡಲ್ಲ ಸ್ನೇಹಿತರೆ. ದಡಿ ಸೀರೆ ಒಳಗೂ ರೇಷ್ಮೆ, ಶುದ್ಧ ರೇಷ್ಮೆ ಸೀರೆ ಒಳಗೆ ಅದಾವ್ರಿ. ಅವು ಯಾವ್ದಾರು ಬೇಕಾದ್ರೆ ಕಮೆಂಟ್ ಹಾಕಿ. ಶುದ್ಧ ರೇಷ್ಮೆ ಅದ ನೋಡಿ ಸ್ನೇಹಿತರೆ. ಅವು ಬಂದು ರೇಟ್ ಸ್ವಲ್ಪ ಕಾಸ್ಟ್ಲಿ ಅದ, ಆದ್ರೆ ಮೆತ್ತಗೆ ರೇಷ್ಮೆ ನೋಡಿ. ಅದ್ರಾಗ 4 ಪೀಸ್ ಉಳ್ದಾವ್ರಿ, ಶುದ್ಧ ರೇಷ್ಮೆ ಹೋಗ್ಯಾವ್ರಿ. ಇದು ನೋಡಿ ಸ್ನೇಹಿತರೆ, ಇದು ಒಂದು, ಇದು ಒಂದು, ಇದು ಒಂದು, ಬರೀ 900 ರೂಪಾಯಿ ನೋಡಿ. ರೇಟ್ನು ಕಮ್ಮಿ ರೀ ಇವು. ಸೀರೆನೂ ಮಸ್ತ್ ಲುಕ್ ಕೊಡ್ತಾವ್ರಿ, ಎಲ್ಲಿಗಾರ ಗ್ರ್ಯಾಂಡಾಗಿ ಉಟ್ಕೊಂಡು ಹೋಗಕ್ಕೆ. ಮತ್ತು ಇವು ಬಿಟ್ಟು ಮತ್ತು ಇವು ಇಷ್ಟ ಬರೀ ಸ್ನೇಹಿತರೆ, ತೋರಿಸ್ತೀನಿ. ಅವು 800 ರೂಪಾಯಿ ನೋಡಿ. ಅವು 4 ಪೀಸ್ ಉಳ್ದಾವೆ, ಇವು 4 ಪೀಸ್ ಅದಾವೆ. ಯಾವ್ದು ಬೇಕು ಬಡ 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 ಆರ್ಡ್ರ್ ಕೊಡಬೇಕು ಸ್ನೇಹಿತರೆ. ಆರ್ಡ್ರ್ ಕೊಟ್ರೆ ಜಲ್ದಿ ನಿಮಗೆ ತಲುಪ್ ನೋಡಿ ಬಂದು. ನೀವು ಯಾವ ಸೀರೆ ಆರ್ಡ್ರ್ ಕೊಟ್ಟಿರ್ತೀರಿ ಆ ಸೀರೆ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೆ ಹೇಳೋದು ನೋಡಿ, ನೀವು ಯಾವ್ದು ಅಂತೀರಿ ವಿಡಿಯೋ ಮ್ಯಾಗ ಬರುವ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಜಲ್ದಿ ಜಲ್ದಿ ಕಳಿಸಿ ಸ್ನೇಹಿತರೆ. ಎಷ್ಟು ಜಲ್ದಿ ಆರ್ಡ್ರ್ ಕಳಿಸ್ತೀರಿ ಅಷ್ಟು ಜಲ್ದಿ ನಿಮಗೆ ಬಂದು ತಲುಪ್ತಾವು. ಬನ್ನಿ ಸ್ನೇಹಿತರೆ, ಇವು ಫುಲ್ಲು ಗ್ರ್ಯಾಂಡ್ ನೋಡಿ, ಬರೀ 800 ರೂಪಾಯಿದಾಗ ವರ್ಕ್ ಬ್ಲೌಸ್ ರೀ. ಬರೀ 800 ರೂಪಾಯಿದಾಗ ಬರಲ್ಲ ಸ್ನೇಹಿತರೆ. ಇವು ಅಂಗಡಿ ಒಳಗೆ 1500 1200 ಕೊಟ್ಟರು ಕೊಡಲ್ಲ ಸ್ನೇಹಿತರೆ. 1500 ರೂಪಾಯಿಲೆಲ್ಲ ಈ ಸೀರೆ ಕೊಡಲ್ಲ. ಫುಲ್ ವರ್ಕ್ ಇದ್ದವು. ನಾನು ಹಂಗಂದ್ರೆ ನಾ ಏನು ಭಾಳ ಅಷ್ಟೊಂದು ತೊಗೊಳಲ್ಲ ಅಮೌಂಟ್, 20-30 ರೂಪಾಯಿ ಒಳಗೆ ಸಾಕು ಸ್ನೇಹಿತರೆ, ಕೊಟ್ಟು ಬಿಡ್ತೀನಿ ನಾನು. ಹಂಗಂದ್ರೆ ಇವು ಬ್ಲೌಸ್ ವರ್ಕ್ ರೀ. ಇದಿಷ್ಟು ನೋಡಿ, ಫುಲ್ ಗ್ರ್ಯಾಂಡ್ ನೋಡಿ ಸ್ನೇಹಿತರೆ. ನೋಡಿ ಇಷ್ಟು ಥರ ಗ್ರ್ಯಾಂಡ್ ಮತ್ತು ಮತ್ತು ಅರಿವಿನೂ ಮತ್ತು ಕ್ವಾಲಿಟಿ ಅದ ಸ್ನೇಹಿತರೆ. ಅರಿವೇನು ಸುಮಾರಿಲ್ಲ, ಇದೇ ವರ್ಕ್ ಹೋಗಲ್ಲ ಬಿಡಲ್ಲ. ಮಸ್ತ್ ನೋಡಿ, ಎಲ್ಲಿಗಾರ ಹೋದ್ರೆ ಉಡಕ್ಕೆ ಮಸ್ತ್. ಇದು ಯಾವ ಥರ ಬರ್ತಾ ಅಂತ ನಿಮಗೆ ಎಕ್ಸಾಂಪಲ್ ಒಂದು ಫೋಟೋ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಈ ಥರ ಎಲ್ಲ ವರ್ಕ್ ಇರ್ತದೆ ನೋಡಿ, ಈ ಥರ ಎಲ್ಲ ವರ್ಕ್ ಇರ್ತೈತೆ. ಬ್ಲೌಸ್ ಮಾತ್ರ ನೋಡೇ ಬಿಟ್ರಿ, ಮ್ಯಾಗ ಐತೆ. ಬ್ಲೌಸ್ ಏನು ಬಿಚ್ಚಿ ತೋರಿಸೋ ಅವಶ್ಯಕತೆಯೇ ಇಲ್ಲ. ಮ್ಯಾಗೆ ಕಟ್ ಬ್ಲೌಸ್ ಅದಾವು, ವರ್ಕ್ ಬ್ಲೌಸು, ಕಟ್ ಮಾಡಿದ ಬ್ಲೌಸ್ ಅದ ನೋಡಿ. ನೋಡಿ ಇಲ್ಲಿ ಕಾಣ್ತಿರ್ಬೇಕು ಅವ್ರು ಹೆಂಗೆ ಇಲ್ಲಿ ಪೋಸ್ಟ್ರ್ ಹೆಂಗೈತೆ ಹಂಗೆ ಅದ ನೋಡಿ ಸ್ನೇಹಿತರೆ. ಮೈಯಾಗೆಲ್ಲ ಇಂಥ ಒಂದೊಂದು ಹೂ ಬಂದವು, ತೋಳೈತೆ, ವರ್ಕ್ ಐತೆ, ಅಡ್ಡ ಐತೆ, ಅಡ್ಡ ಬರುತ್ತೆ. ಈ ಥರ ಲುಕ್ ಇರ್ತದೆ ನೋಡಿ. ಈ ಥರ ಲುಕ್ ಆದ್ರೆ ಸ್ನೇಹಿತರೆ ಎಲ್ಲ ಸಿಂಪಲ್ ಫಂಕ್ಷನ್ ಹಾಕ್ರಿ, ಗ್ರ್ಯಾಂಡ್ ಫಂಕ್ಷನ್ಗೆ ಉಟ್ಕೋಬೋದು, ಸಿಂಪಲ್ ಫಂಕ್ಷನ್ಕಂತಲ್ಲ. ಮತ್ತು ಈ ಕಲರ್ ಒಂದಿದೆ, ಇದು ನೋಡಿ ಎಷ್ಟು ಕಲರ್ ನೋಡಿ, ಎಷ್ಟು ಮಸ್ತ್ ಐತೆ ನೋಡಿ ಕಲರ. ಉಟ್ರೆ ಮಸ್ತ್ ಕಾಣುತ್ತೆ ನೋಡಿ ಸ್ನೇಹಿತರೆ. ಬೆಳ್ಳಗಿದ್ದವ್ರು ಮಾತ್ರ ಉಟ್ರೆ ಮಾತ್ರ ಮುದ್ದು ಮುದ್ದಾಗಿ ಕಾಣ್ತೈತೆ ನೋಡಿ, ಮಸ್ತ್ ಕಾಣ್ತೈತೆ ಕಲರ. ಇದು ಒಂದು ಐತೆ ನೋಡಿ ಸ್ನೇಹಿತರೆ, ಇದು ಒಂದು ಕಲರ್ ಐತ್ರಿ. ಇನ್ನು ಅದ ಬನ್ನಿ ಸ್ನೇಹಿತರೆ ತೋರಿಸ್ತೀನಿ ಕಲರ್ಗಳು ಸೀರೆಗಳು. ನಾಲ್ಕೇ ಉಳ್ದವ್ರಿ ಇದ್ರಾಗ, ಅದ್ರ ನಾಲ್ಕು ಇದ್ರ ನಾಲ್ಕು ಉಳ್ದವು, 8 ಸೀರೆ ಉಳ್ದವ್ರಿ. ಕಂಡಾಪಟ್ಟಿ ಸೈದ ಸೇಲ್ ಆಗ್ಯಾವು ನೋಡಿ. ಇದೊಂದು ಕಲರ್ ಇದೆ ಸ್ನೇಹಿತರೆ. ಗ್ರ್ಯಾಂಡಾಗಿ ಉಡಾಕ ಲುಕ್ ಕೊಡ್ಬೇಕಂದ್ರೆ ಜಾತ್ರೆ ಒಳಗೆ ಏನು ಕತ್ತಲ ಜಾತ್ರೆಕ ಪತ್ರೆಕ ಹೋದ್ರೆ ಕತ್ತಲಾಗ ಏನು ಉಟ್ಕೋತೀಯಲ್ಲ, ಮಸ್ತ್ ಲುಕ್ ಕೊಡ್ತವೆ ನೋಡಿ ಸ್ನೇಹಿತರೆ ಇವು ಸೀರೆಗಳು. ಜಾತ್ರೆ ಮತ್ತು ಲಗ್ನ ಮದುವೆ ಲೈಟು ಕತ್ತಲಾಗ ಉಟ್ರೆ ಮಾತ್ರ ಮಸ್ತ್ ಲುಕ್ ಕೊಡ್ತಾವೆ ಸ್ನೇಹಿತರೆ. ಇವು ಮಾತ್ರ ಕತ್ತಲಾಗ ಉಟ್ರೆ ಮಸ್ತ್ ಲುಕ್ ಕೊಡ್ತಾವೆ, ಬಿಸಿಲಿಗೆ ಲುಕ್ ಕೊಡ್ತಾವೆ. ಸೊ ಸೀರೆ ಮತ್ತು ನೋಡಿ ಸಿಲ್ವರ್ ಕಲರ್ ಅಂದ್ರೆ ಮಸ್ತ್ ಲುಕ್ ಕೊಡ್ತಾವೆ. ಇವಾಗ ಟ್ರೆಂಡ್ ಫುಲ್ ಟ್ರೆಂಡ್ ಅದ ಸ್ನೇಹಿತರೆ ಇವು ಸೀರೆಗಳು. ಪಟ ಪಟ ಯಾರಿಗೆ ಬೇಕು ಯಾರಿಗಿಲ್ಲ, ಯಾರಿಗೆ ಸಿಕ್ಕು ಯಾರಿಗೆ ನೋಡಿ. ಯಾರು ಫಸ್ಟ್ ಆರ್ಡ್ರ್ ಕೊಡ್ತೀವಿ ಅವ್ರಿಗೆ ಸಿಗ್ತಾವೆ ಸ್ನೇಹಿತರೆ. ಇಲ್ಲ ಇಲ್ಲ ನೋಡಿ, ರೇಟನ್ನು ಕಮ್ಮಿ ಅದಾವೆ ರೀ, ಬರೀ 800 ರೂಪಾಯಿ ನೋಡಿ ಇವು. 800 ರೂಪಾಯಿದಾಗ ಇಷ್ಟು ಒಳ್ಳೆ ಕ್ವಾಲಿಟಿ ಮತ್ತು ಇಷ್ಟು ಗ್ರ್ಯಾಂಡ್ ಸೀರೆ ಎಲ್ಲಿ ಸಿಗಲ್ಲ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಇದು ಒಂದು ಡಿಸೈನ್ ಬೇರೆ ಐತೆ ನೋಡಿ, ಬ್ಲೌಸು ಮೆರೂನ್ ಕಲರ್ ನೋಡಿ, ಇದು ಮಸ್ತ್ ಐತ್ರಿ ಇದು ಕಲರ. ಇದ್ರ ತೋರ್ಸೀನಿ ಡಿಸೈನ್ ಎಷ್ಟು ಚಂದ ಐತೆ ನೋಡಿ ಸ್ನೇಹಿತರೆ. ಎಷ್ಟು ವರ್ಕ್ ಮಸ್ತ್. ಬರೀ ವರ್ಕಿಂಗ್ ಬ್ಲೌಸಿಗೆ 200-300 ರೂಪಾಯಿ ಒಂದು ಬ್ಲೌಸ್ ಸಿಗ್ತಾವೆ ರೀ. ಬರೀ 800 ರೂಪಾಯಿದ ಬ್ಲೌಸು ಸಾರಿ ಎಲ್ಲ ಸಿಗ್ತಾವಂದ್ರೆ ಎಷ್ಟು ಚಂದ ನೋಡಿ ಸ್ನೇಹಿತರೆ, ಎಷ್ಟು ಚಂದ ಅದಾವು. ಬನ್ನಿ ಇವೆಲ್ಲ, ಇದು 4 ಪೀಸ್ ಐತಿ, ಇದು 4 ಪೀಸ್ ಐತಿ. ಇವು 8 ಪೀಸ್ನಾಗ ಯಾವ್ದು ಬೇಕು ಅಂತ ನೀವೇ ಸೆಲೆಕ್ಟ್ ಮಾಡಿ ವಿಡಿಯೋ ಮ್ಯಾಗ ಬರೋ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಆ ತಕ್ಷಣ ಆಲ್ ಇಂಡಿಯಾನು ಫ್ರೀ ಶಿಪ್ಪಿಂಗ್ ರೀ. ಇದು ಬರೀ 900, ಇದು ಬರೀ 800 ಫ್ರೀ ಶಿಪ್ಪಿಂಗ್ ನೋಡಿ. ನಾ ನಿಮ್ಮ ಕಡೆ ಏನೂ 1 ರೂಪಾಯಿ ಇಲ್ಲ. ನೀವು ಇಷ್ಟು ಅಮೌಂಟ್ ಹಾಕ್ಬಿಟ್ಟು ಅಂತ ಫೋನ್ಪೇ ಮಾಡಿಬಿಟ್ಟಂದ್ರೆ ನಾನು ಕಳಿಸಿ ಕೊಟ್ಟು ಬಿಡ್ತೀನಿ. ನೀವು ಎಲ್ಲಿ ಒಂದು ಅಮೌಂಟ್ 1 ರೂಪಾಯಿ ಕೊಟ್ಟರು ತೊಗೊಳೋದಿಲ್ಲ. ಮತ್ತು ನೀವು ವಾಪಸ್ ಇಲ್ಲ ಸ್ನೇಹಿತರೆ. ಮೊದಲೇ ಅಮೌಂಟ್ ಪೇ ಮಾಡಬೇಕು, ಆಮೇಲೆ ನಿಮಗೆ ಬಟ್ಟೆ ಕಟ್ಟಿ ಕಳಿಸ್ತೀನಿ. ನಾನು ನಿಮ್ಮ ಮ್ಯಾಗ ವಿಶ್ವಾಸ ಇದ್ರೆ ಅಮೌಂಟು ಎಷ್ಟೋ ಮಂದಿ ಪ್ಲೇ ಮಾಡಿ ಎಷ್ಟೋ ಮಂದಿ ಬಟ್ಟೆ ತೊಗೊಂಡಾರ, ಏನೇನು ತೊಗೊಂಡಾರ ಏನೇನು ಅಂತ ಅದನ್ನು ತೋರಿಸ್ತೀನಿ ಸ್ನೇಹಿತರೆ. ಬನ್ನಿ, ಇವಾಗ ಡೈಲಿ ವೇರ್ ಸಾರಿ ಸಿಂಪಲ್ಲಾಗಿ ಎಲ್ಲಿಗಾರ ಹೋಗೋ ಲುಕ್ ಕೊಡೋ ಸೀರೆ ತೋರಿಸ್ತೀನಿ ಬನ್ನಿ. ಇವಾಗ ನೀವು ಎಲ್ಲಿಗಾರ ಹೊಂಟಿರ್ತೀರಿ ಸ್ನೇಹಿತರೆ, ಸುಮ್ಮ ಸಿಂಪಲ್ಲಾಗಿ ಇವಾಗ ತೊಟ್ಲು ಶಾಸ್ತ್ರಕ್ಕೆ ಅಂತ ಹೋಗ್ತೀರಿ, ಮತ್ತು ಇದಕ್ಕೆ ಪ್ರತಿಯೊಂದು ಏನು ಅಲ್ಲೇ ಓಣ್ಯಾಗ ಎದಕ್ಕಾರ ಶಾಸ್ತ್ರಕ್ಕೆ ಹೋಗುವಂಥ ಹೊತ್ನ್ಯಾಗ ನಿಮ್ಗೆ ಬೇಕಾಗ್ತಾವ್ರಿ ಅವು ಡೈಲಿ ವೇರ್ ಸೀರೆ. ಅಮೆಜಾನ್ ಒಳಗೆ ಮಿಂಚ್ ಐತ್ರಿ ಅದು. ಇವಿಷ್ಟು ಇಷ್ಟು ಕಲೆಕ್ಷನ್ ಅದ ನೋಡಿ ಸ್ನೇಹಿತರೆ. ಇಷ್ಟು ಕಲೆಕ್ಷನ್ದಾಗ ನಿಮ್ಗೆ ಯಾವ್ದು ಬೇಕು ತಕ್ಷಣ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಅಮೆಜಾನ್ ಒಳಗೆ ತೋರಿಸ್ತೀವಿ ಬನ್ನಿ ಪತ್ಲುಗಳು ನೋಡಿ ಸ್ನೇಹಿತರೆ. ಇವು ಬಂದು ನೀವು ಎಲ್ಲಿಗಾರ ಮೆತ್ತಗೆ ಉಡಾಕ ಇಷ್ಟಪಡ್ತಿಲ್ಲ ಅಂಥವ್ರಿಗೆ ಫುಲ್ ಯೂಸ್ ಐತೆ ನೋಡಿ. ಇವು ಬಂದು 750 ರೂಪಾಯಿ ಜೋಡಿ ಸ್ನೇಹಿತರೆ. 750 ರೂಪಾಯಿ ಜೋಡಿ. ಜೋಡಿಗೆ ಎರಡು ಸೀರೆಗೆ 750, ಎರಡು ಸೀರೆ ಎರಡು ಪತ್ಲಕ್ಕೆ 750. ಇದು ಮಿಂಚು ಹೋಗಲ್ಲ ಸ್ನೇಹಿತರೆ, ಗ್ಯಾರಂಟಿ ಕೊಡ್ತೀನಿ. ನೀರಾಗ ವಾಶ್ ಮಾಡಿ ಏನು ಮಾಡಿ ಮಿಂಚು ಮಾತ್ರ ಗ್ಯಾರಂಟಿ ಹೋಗಲ್ಲ ನೋಡಿ ಸ್ನೇಹಿತರೆ. ಫುಲ್ಲು ಮಿದುರೀಗ ಅರಿ ಮಾತ್ರ ಫುಲ್ ಮಿದು ದಡಿ ತಳ್ಯಾಕ್ರಿ. ಇದು ತಳ್ಯಾಕ ಈ ಥರ ಬರುತ್ತೆ ನೋಡಿ ಸೀರೆ. ಮಸ್ತ್ ಅದ ರೀ, ಕ್ವಾಲಿಟಿ ಮಾತ್ರ ಮಸ್ತ್ ಐತೆ. ಇಲ್ಲಿ ನೋಡಿ ಅಮೆಜಾನ್ ಅಂದ್ರೆ ಉಟ್ಟೋರಿಗೆ ಗೊತ್ತೇ ಇರ್ತದೆ ಸ್ನೇಹಿತರೆ. ಅಮೆಜಾನು ನೋಡಿ ಸ್ನೇಹಿತರೆ, ಈ ಥರ ಐತೆ ನೋಡಿ. ಒಳಗೆಲ್ಲ ಮಿಂಚದ ಈ ಥರ ಸಿಂಪಲ್ಲಾಗಿ ಎಲ್ಲಿಗಾರ ಹೋಗಕ್ಕೆ ಕೂಡ ಗ್ರ್ಯಾಂಡಾಗ ಎಲ್ಲಿಗಾರ ಹೋದ್ರು ಪತ್ರ ಸುಮ್ ಸಿಂಪಲ್ ಪತ್ಲ ಹುಡುಕತ್ತ ಈ ಥರ ಪತ್ಲ ತೊಗೊಂಡು ಉಟ್ಕೊಂಡ್ರೆ ಮಸ್ತ್ ಲುಕ್ ಕೊಡ್ತಾರೆ ನೋಡಿ ಸ್ನೇಹಿತರೆ. ಬನ್ನಿ ನಾನು ನಿಮ್ಗೆ ತೋರಿಸ್ತೀನಿ ಇದ್ರಾಗ ಎಷ್ಟು ಕಲರ್ ಅದ ಅಂತ. ಇದೊಂದು ಚಾಕ್ಲೇಟ್ ಕಲರ್ ಇದೆ ನೋಡಿ. ಇದು ನೋಡಿ ಈ ಥರ ಕಲರ್ ಇದೆ, ಚಾಕ್ಲೇಟ್ ಕಲರ. ಇದ್ರಾಗ 4 ಕಲರ್ ಬರ್ತಾವೆ ರೀ. ಕಲರ್ ಕಲರ್ ಬೇರೆ ರೀ. ಇಲ್ಲಿ ಒಂದೇ, ಇದು ಒಂದೇ ಅನ್ಸುತ್ತೆ ಸ್ನೇಹಿತರೆ. ಕಲರ್ ಮಾತ್ರ ಬೇರೆ ಐತೆ ನೋಡಿ. ಇದು ನೋಡಿ, ಇದು ಬೇರೆ ಐತೆ, ಇದು ಬೇರೆ ಐತೆ ನೋಡಿ. ಬೇಕಾದ್ರೆ ನೋಡಿ ಬೇರೆ ಬೇರೆ ಅದ ಸ್ನೇಹಿತರೆ. ಅದೇ ಇಲ್ಲಿ ನೋಡಕ್ಕೆ ಏನು ಅನ್ಸುತ್ತೆ, ಹಿಂಗೆ ಒಳಸಿಟ್ಟಾಗ ಎರಡು ಸೇಮ್ ಅನ್ಸುತ್ತೆ. ಇದು ನೋಡಿ, ಇದು ಬೇರೆನೇ ಐತಿ, ಹಸಿರು ಐತಿ ನೋಡಿ ಸ್ನೇಹಿತರೆ. ಇದು ನಿಮ್ಗೆ ಯಾವ್ದು ಬೇಕು ಸ್ಕ್ರೀನ್ಶಾಟ್ ಒಳಗೆ ಕಳಿಸಿ. 750 ರೂಪಾಯಿ ಜೋಡಿ ನೋಡಿ. ಇವೆರಡು ಸೀರೆಗೆ 750 ನೋಡಿ. ಎರಡು ಸೀರೆ 750 ಒಂದಕ್ಕಲ್ಲ ಸ್ನೇಹಿತರೆ. ನೋಡಿ ಇಷ್ಟು ಕಮ್ಮಿ ರೇಟ್ನಾಗ ಇಷ್ಟು ಚಲೋ ಕ್ವಾಲಿಟಿ ಎಲ್ಲಿ ಸಿಗಲ್ಲ ಅಂತ ನಾನು ಅನ್ಕೋತೀನಿ. ಇವು 4 ಕಲರ್ ಬಂದ ನೋಡಿ ಸ್ನೇಹಿತರೆ. ಮತ್ತು ಇವಾಗ ಇದ್ರಾಗ 2 ಸೇಲ್ ಆಗ್ಯಾವು, ಅದ್ರಾಗ 3 ಸೇಲ್ ಆಗ್ಯಾವು. 5 ಸೀರೆ ಆರ್ಡ್ರ್ ಬಂದಾವು, 2 ನೈಟಿ ಆರ್ಡ್ರ್ ಬಂದಾವು. ಅವು ಯಾವ್ಯಾವ ಬಂದಾವು ಏನಂತ ತೋರಿಸ್ತೀನಿ. ಇವೆಲ್ಲ ಪ್ಯಾಕಿಂಗ್ ಮಾಡಿ ಮ್ಯಾಕ್ ಎತ್ತಿಡ್ತೀವಿ ಸ್ನೇಹಿತರೆ. ಎತ್ತಿಟ್ಟು ಇವಕ್ಕೂ ಬೇಕಾರೆ ಹೇಳಿ. ಇನ್ನು ಅದಾವ ರೀ ಇವೇ ಕಲರ್ ಒಂದೊಂದು ಒಂದಕ್ಕೆ ಒಂದು ಏನೋ ಅದಾವು, ಆರ ಒಂದೇ ಕಲರ್ ಅದಾವೆ ರೀ. ಇರು 4 ಒಂದು ಕಟ್ನೆ 4 ಕಲರ್ ಬರ್ತಾವೆ ರೀ. ಇಂಥವು 2 ಕಲರ, ಇಂಥ 2 ಕಲರ, ಇಂಥದ್ದೊಂದು ಹಸಿರೊಂದು ತೊಗೊಂಡಾರಿ ಮೊನ್ನೆ. ತೋರಿಸ್ತೀನಿ ರೀ ಅವನು ಅಲ್ಲಿ ಮ್ಯಾಗ ತೋರಿಸ್ತೀನಿ. ಇವೆಲ್ಲ ಪ್ಯಾಕ್ ಮಾಡಿ ಎತ್ತಿಡ್ತೀನಿ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಉಸು ಕಲೆಕ್ಷನ್ ನೋಡ್ಕೊಂಬಂದ್ರಲ್ಲ, ಇದೊಂದು ಆರ್ಡ್ರ್ ಹೋಗಿ ಹೊಂಟೈತೆ, ಚಾಮರಾಜ ಹೊಂಟೈತ್ರಿ ಇದು. ಇದು ಬಂದು ರಾಯಚೂರು ಹೊಂಟೈತೆ.
ಇದು ಒಂದು ಬಂದು ರಾಯಚೂರು ಹೊಂಟೈತ್ರಿ. ಇವೆರಡು ಟಾವೆಲ್ ತೊಗೊಂಡಾರ ಸ್ನೇಹಿತರೆ. ಇವೆರಡು ನೈಟಿ ಗುಲ್ಬರ್ಗ ಹೊಂಟಾವು. ಅದೊಂದು ನೈಟಿ ಚಾಮರಾಜ ಹೊಂಟೈತೆ. ಇಷ್ಟು ಹೊಂಟಾವ ಸ್ನೇಹಿತರೆ. ಆರ್ಡ್ರ್ ಬರಿಬೇಕಂತ ಇಟ್ಕೊಂಡು ಕುಂತೀನಿ. ಮತ್ತು ಇವೆರಡು ಪತ್ಲಾನು ಹೊಂಟ ನೋಡಿ, ಚಾಮನಾಳ ಹೋಗ್ತಾವ್ರಿ ಇವು ಕೂಡ. ಬರೀ ಸ್ನೇಹಿತರೆ, ಇಷ್ಟು ಪ್ಯಾಕ್ ಮಾಡಬೇಕು. ನಿಮ್ಗೆ ಯಾರಿಗಾದರೂ ಆರ್ಡ್ರ್ ಇವೆ ಇವ ವಿಡಿಯೋ ನೋಡಿರಲ್ಲ, ಫುಲ್ ವಿಡಿಯೋ ನೋಡಿರಲ್ಲ, ವಿಡಿಯೋ ನೋಡೋಣ ಯಾವ್ದಾದ್ರು ಇಷ್ಟ ಆದ್ರೆ ಹೊರಗಡೆ ತೊಗೊಳಕ್ಕಿಂತ ನಮ್ಮ ಕಡೆ ತೊಗೊಂಡು, ನಮ್ಮ ಕಡೆ ತೊಗೊಂಡ್ರಂದ್ರೆ ಹೆಲ್ಪ್ ಆಗುತ್ತೆ, ನಮಗೆ ಕೂಡ ಹೆಲ್ಪ್ ಆಗುತ್ತೆ. ನೀವು ಕೂಡ ಒಂದು ನಮಗೂ ಜೀವನ ನಡಿತೈತೆ, ನಿಮಗೂ ಕೂಡ ಹೊರಗಡೆ ತೊಗೊಳಕ್ಕಿಂತ ರೇಟನ್ನು ಕಮ್ಮಿ ಅದಾವೆ, ಬಟ್ಟೆನೂ ಕ್ವಾಲಿಟಿ ಅದಾವೆ, ನೋಡ್ಕೊಳ್ಳಿ, ತೊಗೊಳ್ಳಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೀನಿ. ಬಾಯ್ ಸ್ನೇಹಿತರೆ ಎಲ್ಲರಿಗೂ.